ರಾಮು ಎಂಬ ಗರೀಬ ಹುಡುಗ ಒಂದು ಹಳ್ಳಿಯಲ್ಲಿ ಜೀವನ ನಡೆಸುತ್ತಿದ್ದ. ಆತನ ತಂದೆ ತೋಟಗಾರ, ತಾಯಿ ಮನೆಯ ಕೆಲಸ ಮಾಡುವವಳು. ಕುಟುಂಬದಲ್ಲಿ ಹಣದ ಕೊರತೆಯಿದ್ದರೂ ರಾಮು ತನ್ನ ಕನಸನ್ನು ಬಿಡಲಿಲ್ಲ. ಇಂಜಿನಿಯರ್ ಆಗಬೇಕು ಎಂದು ಬಯಸುತ್ತಿದ್ದ. ಹಳ್ಳಿಯಲ್ಲಿ ಸರಿಯಾಗಿ ವಿದ್ಯುತ್ ಇಲ್ಲ, ಶಾಲೆ ಅನುಕೂಲವಿರಲಿಲ್ಲ. ಆದರೆ ರಾಮು ಎಲ್ಲವೂ ಮೀರಿ ಓದಲು ಸಾಧ್ಯವಾದ್ದೆಲ್ಲ ಮಾಡಿದ. ರಾತ್ರಿ ಹೊತ್ತಿಗೆ ಬೀದಿಗೆ ಹೋಗಿ ಬೀದಿ ದೀಪದ ಕೆಳಗೆ ಪುಸ್ತಕ ಓದುತ್ತಿದ್ದ. ಸುತ್ತಲೂ ಎಲ್ಲರೂ ನಿದ್ರಿಸುತ್ತಿದ್ದರು, ಆದರೆ ಅವನು ನಿದ್ದೆ ತ್ಯಜಿಸಿ ಕಲಿತ. ಒಮ್ಮೆ ಜಿಲ್ಲೆಯ ವೈದ್ಯಕೀಯ ಕಾಲೇಜಿನಲ್ಲಿ ಪ್ರತಿಭಾ ಪರೀಕ್ಷೆ ನಡೆಯಿತು. ರಾಮು ಕೂಡ ಹೋದ. ಹಳ್ಳಿಯ ಶಿಕ್ಷಕರ ಸಹಾಯದಿಂದ ಹಳ್ಳಿಯಿಂದ ಜಿಲ್ಲೆಯವರೆಗೆ ಪಾದಯಾತ್ರೆ ಮಾಡಿದ. ಪರೀಕ್ಷೆ ಉತ್ತಮವಾಗಿ ಬರೆಯುತ್ತಿದ್ದರೂ ಆತ್ಮವಿಶ್ವಾಸ ಕಡಿಮೆಯಿತ್ತು. ಆದರೆ ಫಲಿತಾಂಶದಲ್ಲಿ ಅವನು ಜಿಲ್ಲೆಗೆ ಪ್ರಥಮ ಬಂತು. ತನ್ನ ಕಠಿಣ ಪರಿಶ್ರಮದ ಫಲವಾಗಿ ಆತನಿಗೆ ಸರ್ಕಾರದಿಂದ ಉಚಿತ ಶಿಕ್ಷಣ ಸಿಕ್ಕಿತು. ಅಷ್ಟರಲ್ಲೂ ಆತನು ಆ ಹಳ್ಳಿಗೆ ಮರಳಿ ಬಂದು ವಿದ್ಯಾರ್ಥಿಗಳಿಗೆ ಉಚಿತ ತರಬೇತಿ ಕೊಡತೊಡಗಿದ. ಪಾಠ: ಸಾಧನೆಗೆ ಸೌಲಭ್ಯವಲ್ಲ, ಸಂಕಲ್ಪವೇ ಮುಖ್ಯ. ಕತ್ತಲಲ್ಲೇ ದೀಪ ಹಚ್ಚಿದರೆ ಬೆಳಕು ಹರಡುತ್ತೆ.
A lullaby sung to the open sky.